ಈಗ ನಿತಿನ್ ಶಾ ಅವರು ಸ್ವಪ್ನ ಬುಕ್ ಹೌಸ್, ಇದೊಂದು ದೊಡ್ಡ ಕನ್ನಡದ ಪರಂಪರೆ. ಅದರ ಅವರ ಬುಕ್ ಹೌಸ್ನ ಮುಖಾಂತರನೇ ನನ್ನ ಈ ಕೃತಿ ಬಿಡುಗಡೆ ಆಗ್ತಾ ಇದೆ. ಎರಡು ತಾರೀಕಿಗೆ ನಾವು ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಅಲ್ಲಿ ಆದಿಚುಂಚನಗಿರಿ ಮಠದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆ ಕಾರ್ಯಕ್ರಮ ಆಗ್ತಾ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಅದು ಮೂರು ಗಂಟೆಯಿಂದ ಪ್ರಾರಂಭ ಆಗಿ ಸ್ವಲ್ಪ ಹೈ ಟೀ ಅಂತೇಳಿ ಮಾಡಿ ಮೂರು ಮುಕ್ಕಾಲಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಇನ್ವಿಟೇಷನ್ಸು, ಆಮಂತ್ರಣ ಪತ್ರಿಕೆ ಈಗಾಗಲೇ ತಮಗೆ ತಲುಪಿರಬಹುದು. ಶ್ರೀ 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 ನಿರ್ಮಲಾನಂದ ಸ್ವಾಮಿಗಳು ಬರ್ತಾರೆ. ಅದೇ ಪ್ರಕಾರ ಸುತ್ತೂರು ಮಠದ ಸ್ವಾಮಿಗಳು ಬರ್ತಾರೆ. ನಮ್ಮ ದೆಹಲಿಯ ಯೂನಿವರ್ಸಿಟಿಯ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿವೆರೆಯವರು ಕೂಡ ಪ್ರಧಾನ ಭಾಷಣವನ್ನು ಕೂಡ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಮೊದಲಾಗಿ ತಮ್ಮನ್ನು ನಮ್ಮ ಪ್ರಕಾಶಕರ ಪರವಾಗಿ ನಾನು ಆಹ್ವಾನ ಮಾಡ್ತೇನೆ. ಒಂದು ವೈಶಿಷ್ಟ್ಯಪೂರ್ಣವಾಗಿ ಕಾರ್ಯಕ್ರಮ ನಡೀತದೆ. ಈಗ ಇದನ್ನು ವ್ಯವಸ್ಥೆ ಮಾಡಲಿಕ್ಕಾಗಿ ನಮ್ಮ ಹಿರಿಯ ನಾಯಕರಾದಂಥ ಯಳುವಳ್ಳಿ ರಮೇಶ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಆತಿಥೇಯ ಸಮಿತಿ ಮಾಡಿದ್ದೀವಿ. ತಾವೆಲ್ಲ ಸದಸ್ಯರು ಕೂಡ ಅನೇಕರು ಬಂದಿದ್ದೀರಿ ಇವತ್ತು. ಆ ಸಮಿತಿದ್ದು ತಾವು ಜವಾಬ್ದಾರಿ ತಗೊಂಡಿದ್ದೀರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ. ಇವತ್ತು ಪತ್ರಿಕಾ ಪ್ರತಿನಿಧಿಗಳಿಗೆ ಬೆಂಗಳೂರಿನ ಪತ್ರಿಕಾ ಪ್ರತಿನಿಧಿಗಳು ಮತ್ತು ನಮ್ಮ ಗ್ರಾಮಾಂತರದ ಪತ್ರಿಕಾ ಪ್ರತಿನಿಧಿಗಳು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಇದರ ಪರಿಚಯ ಏನಿದು ಮಹಾಕಾವ್ಯ, ಇದು ಗದ್ಯ ಮಹಾಕಾವ್ಯ ಅಂತೇಳಿ ತಿಳ್ಕೊಳ್ಬೇಕು ಎಂಬ ಉದ್ದೇಶದಿಂದ ಇವತ್ತು ಈ ಸಭೆಯನ್ನು ನಮ್ಮ ಸ್ವಪ್ನ ಪ್ರಕಾಶನದವರು ಮಾಡಿದ್ದಾರೆ. ಈಗ ನನಗೆ ಬರೆದು ಬರೆದು ಸಾಕಾಗಿದೆ ಅಲ್ವಾ ನಿತಿನ್? ಯಾಕಂದರೆ ನಾನು ಸಾಧಾರಣ ಐದನೇ ಕ್ಲಾಸ್ ಇರುವಾಗ ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಅದು ನನಗನ್ನಿಸ್ತದೆ ಮಹಾಕಾವ್ಯ ಮೂರು ಆದಮೇಲೆ ಎಲ್ಲ ಅವಾರ್ಡ್ ಕೂಡ ಹೈಯೆಸ್ಟ್ ಅವಾರ್ಡ್ ಬಂದಿದೆ. ಸರಸ್ವತಿ ಸನ್ಮಾನ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಮೂರ್ತಿ ಜ್ಞಾನಪೀಠದವ್ರದ್ದು ಮೂರ್ತಿ ಪ್ರಶ ಮೂರ್ತಿದೇವಿ ಪ್ರಶಸ್ತಿ ಬಂದಿದೆ. ಅವಾರ್ಡ್ಗಾಗಿ ಬರೀಬೇಕಾಗಿಲ್ಲ ಅಲ್ವಾ? ಅಥವಾ ಸರ್ಕಾರಿ ಏನಾದರೂ ಒಂದು ಪ್ರಯೋಜನ ಸಿಗ್ತದೆ ಅಂತೇಳಿ ಕೂಡ ಅದಕ್ಕಾಗೂ ಬರೆಯುವುದಲ್ಲ. ಹಾಗಾದ್ರೆ ಯಾಕೆ ಬರೀಬೇಕು ನಾನು ಅಂತೇಳಿ ಎಲ್ಲ ಕೆಲವರು ಪ್ರಶ್ನೆ ಹಾಕಿದ್ರು.
ಅದು ನನ್ನ ಆತ್ಮಕ್ಕೆ ತೃಪ್ತಿ ಇಲ್ಲ. ಆತ್ಮ ಯಾವ ಒಂದು ರೀತಿ ಅದು ರೆಸ್ಟ್ಲೆಸ್ ಆಗಿದೆ, ಏನೂ ಸರಿ ಇಲ್ಲ ಅಂತ, ಪ್ರಪಂಚ ಸರಿ ಇಲ್ಲ, ದೇಶದಲ್ಲಿ ಸರಿ ಇಲ್ಲ, ಮನುಷ್ಯ ಸರಿ ಇಲ್ಲ, ಇದೆಲ್ಲ ಬಹುಶಃ ಇದೆಲ್ಲ ನಾನು ಬರೆಯದೇ ಇದ್ದಿದ್ರೆ ಬಹುಶಃ ಇಲ್ಲಿವರೆಗೆ ನನ್ನ ಅಂತ್ಯ ಆಗ್ತಾ ಇತ್ತು. ಯಾಕಂದರೆ ಆ ತುಡಿತಾ ಇದೆಯಲ್ಲ, it would have burst, ಅದು ಸ್ಫೋಟನ ಆಗ್ತಾ ಇತ್ತು. ಇದು ಬರೆಯೋದ್ರಿಂದ ಏನಾಗ್ತದೆ, ಸ್ಫೋಟನ ಆಗ್ತಾ ಇಲ್ಲ. ರೇವಣ್ಣವರೇ, ನಾನು ಬದುಕಿದ್ದೇನೆ, ಬರೆದದ್ದು ನನ್ನ ಬದುಕಿಗಾಗಿ, ಬದುಕಬೇಕು ಅಂತೇಳಿ. ಇದು ನೂರಕ್ಕೆ ನೂರು ಪಾಲು ಸತ್ಯ. ಮತ್ತೆ ಏನೋ ಇದರಿಂದ ಸಿಗಬೇಕಾದ್ದು ಏನಿಲ್ಲ. ಈಗ ನಾನು ಮೂರು ಮಹಾಕಾವ್ಯ ಆದಮೇಲೆ ಎಲ್ಲರೂ ನೆನೆಸಿದ್ರು, ಎಲ್ಲ ಆಗೋಯ್ತು. ಮೊಯ್ಲಿಯವರು ಏನು ಮಾಡಬೇಕು ಸಾಹಿತ್ಯ ಕ್ಷೇತ್ರದಲ್ಲಿ ಅದನ್ನು ಮಾಡಿದ್ರು, ಏನು ಅವಾರ್ಡ್ ಬರಬೇಕು ಅದೆಲ್ಲ ಬಂದಾಗಿದೆ. ಮತ್ತು ನಾನು ಇದರಿಂದ ರಾಜಕೀಯ ಬೆನಿಫಿಟ್ ಬರಬೇಕು ಅಂತ ಹೇಳಿದರೆ ಅದು ಒಂದು ರೀತಿಯಲ್ಲಿ ಮುಖ್ಯಮಂತ್ರಿವರೆಗೂ ಇಲ್ಲಿ ಆಯಿತು. ಅಲ್ಲಿ ಕೂಡ ಐದಾರು ಏಳು ಪೋರ್ಟ್ಫೋಲಿಯೋ ನಿರ್ವಹಿಸಿ ಕೇಂದ್ರ ಸರ್ಕಾರದಲ್ಲಿ ಕೂಡ ಕೆಲಸ ಮಾಡಿದ್ದೇನೆ. ಈ ದೇಶದ ಆಡಳಿತ ಪರಿಸ್ಥಿತಿ ಏನಿರಬೇಕು ಅದಕ್ಕೂ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕೊಟ್ಟಿದ್ದೇವೆ. ಮೀಸಲಾತಿಯಲ್ಲಿ ಏನು ಮಾಡಬೇಕು ಅಂದರೆ ಇಲ್ಲಿ ಚಿನ್ನಪ್ಪ ರೆಡ್ಡಿ ಮತ್ತು ಓವರ್ಸೈಟ್ ಕಮಿಟಿ ಅಂತೇಳಿ ಅದು ಕೂಡ ಸಾಧಾರಣ ಕಡಿಮೆ ಹೆಚ್ಚು ಸಮಯ ಸಿಕ್ಕಿತ್ತು. ಆದರೆ ಒಂದೊಂದು ಪೊಸಿಷನ್ನಲ್ಲಿ ಪೂರ್ತಿ ಹೆಚ್ಚು ಸಮಯ ಸಿಗದಿದ್ದರೂ ಕೂಡ ಎರಡು ಎರಡೂವರೆ ವರ್ಷದ ಮುಖ್ಯಮಂತ್ರಿ ಪದವಿ ಇರುವಾಗ ನಾನೊಂದು ಒಬ್ಬ ಮುಖ್ಯಮಂತ್ರಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಮಾಡಬೇಕಾದ ಕೆಲಸ ನಾನು ಎರಡೂವರೆ ವರ್ಷದಲ್ಲಿ ಮಾಡಿದ್ದೇನೆ. ಆ ಸಂತೃಪ್ತಿ ಕೂಡ ಇದೆ. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ನಾನು ಇಡೀ ವಿಶ್ವದ ಜಗತ್ತಿನ ಎಲ್ಲ ವಿದ್ಯಮಾನಗಳು, ಅದು ಸಾಮಾಜಿಕ ವಿದ್ಯಮಾನ ಇರ್ಬೋದು ಅಥವಾ ರಾಜಕೀಯ ವಿದ್ಯಮಾನ ಇರ್ಬೋದು, ಸಾಂಸ್ಕೃತಿಕ ವಿದ್ಯಮಾನ ಇರ್ಬೋದು, ಅದೇ ವಿದ್ಯಮಾನಗಳನ್ನು ನೋಡುವಾಗ ಒಂದು ರೀತಿ ಮನಸ್ಸು ಕುದೀತದೆ. ಯಾಕಂದರೆ ನಮಗೆ ವಯಸ್ಸಾದಾಗ ಆದಾಗ ನಾನು ನೆನೆಸೋದು ಮ ಸ್ವಲ್ಪ ರಕ್ತ ಕುದಿಯುವುದು ಕಡಿಮೆ ಆಗ್ತದೆ ಅಂತೇಳಿ. ಆದರೆ ಪ್ರೊಫೆಸರ್ಗೆ ಹೇಳ್ಬೇಕಾದ್ರೆ ವಯಸ್ಸಾದಾದಾಗೆ ಈ ರೀತಿಯ ಅಸಂತೋಷ, ಅತೃಪ್ತಿ, ಹಗೆತನ, ದ್ವೇಷ, ಅಸೂಯೆ ಇದೆಲ್ಲ ನೋಡಿದಾಗ ಮತ್ತು ಹೆಚ್ಚು ಈಗ ಈಗಂತೂ ಜಾಸ್ತಿ, ಆಗ ತಿಳುವಳಿಕೆ ಸ್ವಲ್ಪ ಕಡಿಮೆ ಇದ್ದರಿಂದ ಯುವಕ ಇರುವಾಗ, ಸಣ್ಣದಿರುವಾಗ ರಕ್ತ ಹೆಚ್ಚು ಕುದೀತಾ ಇರಲಿಲ್ಲ. ಈಗ ಹೆಚ್ಚು ಹೆಚ್ಚು ತಿಳುವಳಿಕೆ ಬಂದ ಕೂಡಲೇ ರಕ್ತ ಹೆಚ್ಚು ಕುದೀತದೆ. ಪ್ರೊಫೆಸರ್, ಇದಕ್ಕೆ ಏನು ಮದ್ದು ಇದು? ಯಾಕಂದರೆ ನಾನು ಬದುಕಬೇಕಲ್ಲ, ಬದುಕಬೇಕು ಅಂತೇಳಿ ಎಲ್ಲರ ಇಚ್ಛೆ, veerappa moily ಬದುಕಬೇಕು ಅಂತೇಳಿ ಅಲ್ವಾ? ಆದ್ರಿಂದ ಈಗ ನಾಲ್ಕು ಈಗ ನಾಲ್ಕು ಸಂಪುಟ ಬರ್ತದೆ ಇದರಲ್ಲಿ. ಇವತ್ತು ಏನು ವಿಶ್ವ ಸಂಸ್ಕೃತಿಯ ಮಹಾಯಾನ ಅಂತೇಳಿ ಟೈಟಲ್ ಕೊಟ್ಟಿದ್ದೀವಿ. ಇದು ನಾಲ್ಕು, ಇದು ಇದು ಪ್ರಥಮ ವಾಲ್ಯೂಮ್ ನಾಡ್ದು ಎರಡು ತಾರೀಕಿಗೆ ಬಿಡುಗಡೆ ಆಗ್ತದೆ. ಆಮೇಲೆ ಸುಮಾರು ನಾಲ್ಕು ಮೂರು ಸಂಪುಟಗಳು ಬರ್ತದೆ.